Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಮಾರಿಗುಡಿಗೆ ದೇವಸ್ಥಾನಕ್ಕೆ ಎಲ್ಲರೂ ಬಂದಿರ್ತಾರೆ, karna ಅವ್ರ ಫ್ಯಾಮಿಲಿ, nidhi ಅವ್ರ ಫ್ಯಾಮಿಲಿ. ಆಗ ನಯಂತರ ಅವರು ಅದನ್ನ ನೋಡ್ಬಿಟ್ಟು ರೌಡಿಗಳಿಗೆ ಹೇಳ್ಬಿಟ್ಟು ಅಟ್ಯಾಕ್ ಮಾಡಿಸಿರ್ತಾರೆ. ಆಗ ನೀನೇನಿಲ್ಲಿ ನೀನೇನಿಲ್ಲಿ ನಯಂತರ ಅಂತ ಕೇಳ್ತಾರೆ. ಆಗ ನೀವೇನಿಲ್ಲಿ ಅಂತ ಕೇಳಿದಾಗ ಮಹಾಲಕ್ಷ್ಮಿಯವರು ನಮಗೆ ಈ ಥರ ರೌಡಿಗಳು ಅಟ್ಯಾಕ್ ಮಾಡಿದ್ರು ಹೌದಾ ಅಂತ ಇಬ್ಬರು ಶಾಕ್ ಆಗ್ತಾರೆ. ಆಗ ಶಾಂತಿ ಅವರು ನಾವು ದೇವಸ್ಥಾನಕ್ಕೆ ಹೋಗೋದು ಬೇಡ, ಹಾಗೆ ವಾಪಸ್ ಹೋಗೋಣ, ಇಲ್ಲಿ ಯಾಕೋ ಅಪಾಯ ಕಾಯ್ದಿದೆ ಅಂತ ಹೇಳ್ತಾರೆ. ಆಗ karna ಅವರು ಇಲ್ಲ ಅಜ್ಜಿ, ಇಲ್ಲಿ ತನಕ ಬಂದಿದ್ದೀವಿ, ನಾವು ಹರಕೆ ಮುಗಿಸ್ಕೊಂಡೇ ಹೋಗೋಣ. ಹಾಗೆ ಆ ಜೋಪ್ತಿ ಬೇರೆ ಮುಂದಿನ ಬಂದಿರೋ ಕೆಲಸನ ಮುಗಿಸ್ಕೊಂಡೇ ಹೋಗಿ ಅಂತ ಬೇರೆ ಹೇಳಿರ್ತಾರೆ. ಅದನ್ನ ಕೇಳಿಸ್ಕೊಂಡೆ ಮನೆಯವರೆಲ್ಲರೂ ಸರಿ ಓಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾರೆ. ಆಗ ಶಾಂತಿ ಅವರು nidhi ಅವರ ಅಜ್ಜಿ ಏನು ಹೇಳ್ತಾರೆ, karna ಬೇಡ ಅಪ್ಪ, ಜೀವಕ್ಕೆ ತುಂಬ ಅಪಾಯ ಇದೆ ಅಂತ ಅನಿಸ್ತಿದೆ. ಆಗ ನಯಂತರ ಅವರು ಇವಾಗ ಒಂದ್ಸತಿ ಜೀವ ಉಳ್ಕೊಂಡ್ರೆ ಯಾವಾಗ ಬೇಕಾದ್ರೂ ನೀವು ಹರಕೆನ ತೀರಿಸ್ಬೋದು karna ಅಂತ ಹೇಳ್ತಾರೆ. ಆಗ ಜೋಪ್ತಿ ಅವರು ಇಟ್ಟಿರೋ ಹೆಜ್ಜೆನ ಮುಂದೆ ಇಟ್ಕೂಡ್ದು, ಹಿಂದೆಗಡೆ ಯಾವತ್ತೂ ಇಟ್ಕೂಡ್ದು, ಮುಂದೆ ಹೋಗ್ಲೇಬೇಕು. ಜೋಪ್ತಿ ಅವರು ಅಡಗಿರೋ ಸತ್ಯ ಯಾವತ್ತಿದ್ರೂ ಸಿಕ್ಕೇ ಸಿಗುತ್ತೆ, ಇಡೋ ಹೆಜ್ಜೆಯಲ್ಲಿ ಅನುಮಾನ ಬೇಡ, ಅಡ್ಡಿ ಆತಂಕ ಗ್ರಹಣಗಳಿದ್ದಂತೆ ಹಾಗಂತ ಜೋಪ್ತಿ ಅವರು ಹೇಳ್ತಿರ್ತಾರೆ. ಎಲ್ಲರೂ ಅದನ್ನ ಶಾಕ್ ಆಗಿ ನೋಡ್ತಾನೆ ಇರ್ತಾರೆ. ಎಲ್ಲರೂ ಮುನಿಯಪ್ಪ ಅವ್ರ ಮನೆಗೆ ಬಂದಿರ್ತಾರೆ. ಆಗ ಅವ್ರಿಗೆ ಮಾತೇ ಬರ್ತಿರಲ್ಲ. ಆಗ ಅವ್ರ ಹೆಂಡತಿ ಎಲ್ಲರಿಗೂ ಊಟ ಬಡಿಸಿ ನಯಂತರ ಅವರು ಮಹಾಲಕ್ಷ್ಮಿ ಅವ್ರ ಜೊತೆ ಕಾಲಲ್ಲಿ ಇರ್ತಾರೆ. ಆಗ ಯಾರ ಜೊತೆ ಮಾತಾಡ್ತಿದ್ದೀರಾ ಅಮ್ಮ ಅಂತ ಕೇಳಿದಾಗ ಆಗ ಮಾತು ಬರಲ್ವಲ್ಲ, ಅವ್ರ ಮನೆಗೆ ಬಂದಿದ್ದೀವಿ, ಅದು ಅವ್ರ ಜಡೆಗೆ ತುಂಬ ಪರಿಚಯ ಕಣೆ ಅವರು, ಅದಕ್ಕೆ ಬಂದಿದ್ದೀವಿ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ನಯಂತರ ಅವರು ಇವರು ಹೋಗಿರೋದು ಮಾತು ಬರ್ದಿರೋ ಮುನಿಯಪ್ಪನ ಮನೆಗ ಅಂತ ತುಂಬ ಶಾಕ್ ಆಗ್ತಾರೆ. ಈ ಕಡೆ ಮುನಿಯಪ್ಪ ಅವ್ರ ಮನೇಲಿ ಎಲ್ಲರೂ ಊಟ ಕೂತಿರ್ತಾರೆ. ಆಗ nithya ಅವರು ತಲೆ ಬಗ್ಗಿಸ್ಕೊಂಡು ತುಂಬ ಸಪ್ಪಗಿರ್ತಾರೆ. ಆಗ nithya ಅವರು ಕೈ ತುತ್ತು ಕೊಡ್ತಾರೆ ಬಾಯಿಗೆ. ಆಗ ಬೇಡ ಅಮ್ಮ ಅಂತ ಹೇಳ್ತಾರೆ. ಆಗ ಮಾಲತಿ ಅವರು ಅಮ್ಮ ಕೈ ತುತ್ತು ಕೊಟ್ರೆ ಬೇಡ ಅಂತ ಹೇಳ್ತಾರ ಅಂತ ಹೇಳ್ಬಿಟ್ಟು ಕೈ ತುತ್ತು ಕೊಡ್ತಾರೆ. ಆಗ nithya ಅವ್ರಿಗೆ ಅವ್ರ ಅಮ್ಮನ ನೆನಪು ತುಂಬಾನೇ ಕಾಡ್ತಾ ಇರುತ್ತೆ. ಆಗ nithya ಅವರು ಊಟ ಎಲ್ಲ ಮಾಡ್ತಾರೆ. ಆಗ ಅವ್ರ ಹೆಂಡ್ತಿಗೆ nithya ಅವರು ತುಂಬ thanks aunty, ಊಟ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಆಗ ನಾನೇ ಅಡುಗೆ ಮಾಡಿದ್ದು, ಆದರೆ ಆಂಟಿ ಅಂತ ಹೇಳ್ಬೇಡಪ್ಪ, ನಂಗಿನ್ನ ಸ್ಮಾಲ್ ಸ್ಮಾಲ್ ಏಜು ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾರೆ. ಸಾರಿ ಸಾರಿ ಆಂಟಿ ಅಂತ ಹೇಳಲ್ಲ, ಅಕ್ಕ ಅಂತ ಹೇಳ್ತೀನಿ, ಅಕ್ಕ ಅಡುಗೆ ಅಂತೂ ಸೂಪರ್ ಆಗಿತ್ತು ಅಂತ nithya ಅವರು ಹೇಳ್ತಾರೆ. ಆಗ ಶಾಂತಿ ಅವರು ಹೌದು ಕಣೆ ರುಕ್ಮಿಣಿ, ಈ ಥರ ಊಟ ಮಾಡಿ ತುಂಬ ದಿವಸ ಆಯಿತು, ಊಟ ಅಂತೂ ತುಂಬ ಚೆನ್ನಾಗಿತ್ತು. ಆಗ ರುಕ್ಮಿಣಿ ಅವರು ಎಷ್ಟೇ ಆದರೂ ನಾವು ಬಡವರು, ಮನೇಲಿ ಇದ್ದಿದ್ದ ಐಟಮ್ನ ಹಾಕಿ ನಾನು ಅಡುಗೆನ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಆಗ ಮಹಾಲಕ್ಷ್ಮಿ ಅವರು ಶ್ರೀಮಂತ ಮನೆ ನೋಟ ಚೆನ್ನ, ಬಡವ್ರ ಮನೆ ಊಟ ಚೆನ್ನ, ಯಾವ ಚೆನ್ನ ಹೇಳು ಅಂತ ಕೇಳ್ತಾರೆ.
ಆಗ karna ಅವರು, ನಾವು ಇಷ್ಟೊಂದು ಜನ ಎಲ್ಲ ಇದ್ರೂ ನೀವು ಖುಷಿಯಿಂದ ಊಟ ಹಾಕಿದ್ರಲ್ಲ, ಅದೇ ನಮಗೆ ತುಂಬ ಖುಷಿ ಆಯಿತು. ಆಗ ಮಹಾಲಕ್ಷ್ಮಿ ಅವರು, ಶ್ರೀಮತಿಗೆ ಬೆಲೆನೇ ಇಲ್ಲ ಇದ್ರ ಮುಂದೆ. ಈ ಕಡೆ ರುಕ್ಮಿಣಿ ಅವ್ರ ಮಗಳು ಮನೆಗೆ ಬರ್ತಾರೆ. ಆಗ ಅಮ್ಮ ಯಾರೋ ಗೆಸ್ಟ್ ಬಂದಿದ್ದಾರಲ್ಲ, ಏನು ಸ್ಪೆಷಲ್ಲು, 6 ಚಪ್ಪಲಿ ಇದೆ ಈಚೆಗಡೆ, ಏನು ತೋಟದಿಂದ ಯಾರೋ ಬಂದಿದ್ದಾರೆ ಅಂತ ಕೇಳ್ತಾರೆ. ಆಗ karna ಅವ್ರನ್ನ ನೋಡ್ಬಿಟ್ಟು ಅವ್ರ ಮಗಳು, ಸರ್ karna, karna ಸರ್ ನೀವು, ಅದು ನೀವು karna ತಾನೇ ಅಂತ ಕೇಳ್ತಾರೆ. ಆಗ ರಾಧಿಕಾ ಅವರು, ನಮ್ಮಣ್ಣ ನಿಮಗೆ ಮುಂಚೆನೇ ಪರಿಚಯನಾ ಅಂತ ಕೇಳ್ತಾರೆ. ಆಗ ಅವ್ರ ಮಗಳು, ಹೌದು ನನಗೆ ಮುಂಚೆಯಿಂದಾನೇ ಪರಿಚಯ. ಆಗ ಅದನ್ನು ನೋಡಿದ nidhi ಅವರು ತುಂಬ ಶಾಕ್ ಆಗಿ ನೋಡ್ತಾನೆ ಇರ್ತಾರೆ. ಆಗ ರಾಧಿಕಾ ಅವರು, ಹಳೆ ಪರಿಚಯನಾ ಅಂತ ಕೇಳಿದಾಗ ಆಗ ಅವ್ರ ಮಗಳು, ಹೌದು ನನಗೆ ತುಂಬ ಹಳೆ ಪರಿಚಯ, ನನಗೆ ಅವ್ರು ತುಂಬ ಪರಿಚಯ ಇದ್ದಾರೆ, ಅವ್ರಿಗೆ ನನ್ನ ಪರಿಚಯ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆಗ ಅವರು, ಸರ್ ನಾನು ನಿಮ್ಮನ್ನ ದೊಡ್ಡ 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 ಅಭಿಮಾನಿ ಸರ್, ನಿಮ್ಮ ಬಗ್ಗೆ ಏನು ಬೇಕು ಕೇಳಿ, ಪೇಪರ್ನಾಗ ಬಂದಿದ್ದೀಗು ಮೊಬೈಲ್ನಾಗ ಬಂದಿದ್ದೀಗು ಎಲ್ಲ ಚಿಟಿಕೆ ಚಿಟಿಕೆ ಹೊಡ್ದಂಗೆ ಹೇಳ್ಬಿಡ್ತೀನಿ, ನಾನು ನಿಮ್ಮ ದೊಡ್ಡ ಅಭಿಮಾನಿ ಸರ್ ಅಂತ ಹೇಳ್ತಿರ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡಿದ್ದ nidhi ಅವ್ರಿಗೆ ತುಂಬಾ ಹೊಟ್ಟೆ ಉರಿ ಥರ ಫೀಲ್ ನೋಡಿ ಅವ್ರನ್ನೇ ಗುರಾಯಿಸ್ತಿರ್ತಾರೆ. ಸರ್ ನಾನು ಯಾವಾಗೇ ಮೊಬೈಲ್ ತೆಗೆದ್ರೂ ನಿಮ್ಮ ಫೋಟೋನೇ ಕಾಣಬೇಕು ಅಂತ ನಾನು ವಾಲ್ಪೇಪರ್ಗೆ ನಿಮ್ಮ ಫೋಟೋನೇ ಇಟ್ಟಿದ್ದೀನಿ ಸರ್ ಅಂತ ತೋರಿಸ್ತಾರೆ. ಆಗ nithya ಅವರು karna ಅವ್ರ ಪಕ್ಕ ಕುತ್ಕೊಬಿಟ್ಟು, ಏನು ಡಾಕ್ಟ್ರೆ ನಾರ್ಮಲ್ ಲವ್ವಾ ಸಿಸರನ್ ಲವ್ವಾ ಅಂತ ಕೇಳ್ತಾರೆ. ಆಗ karna ಅವರು, ಏನ್ರಿ ಸದಾಶಿವಂಗೆ ಅದೇ ಜ್ಞಾನ ಅಂದಾಗೆ ಯಾವಾಗಲೂ ಲವ್ ಲವ್ ಅಂತಿರ್ತೀರಾ ಅಂತ ಕೇಳ್ತಾರೆ. ಆಗ karna ಅವರು, ನನಗೆ ಏನು ಅರ್ಥ ಆಗ್ತಿಲ್ಲ, ನಿಮ್ಗೇನು ಹೇಳಿ ಅಂತ ಕೇಳ್ತಾರೆ. ಸರ್ ನೀವೇ ನಮ್ಮ ಮನೆಗೆ ಬಂದಿದ್ದೀರಾ ಅಂದರೆ ನಂಗೆ ನಂಬಕ್ಕಾಗ್ತಿಲ್ಲ ಸರ್ ಅಂತ ತುಂಬ ಕುಣಿದಾಡ್ತಾರೆ ಖುಷಿಯಿಂದ ಅವರು. karna ಅವ್ರ ಅಜ್ಜಿ, ನೀನು ಮೊದಲನೇ ಇವ್ರನ್ನ ನೋಡಿದ್ಯಾ ಅಂತ ಕೇಳಿದಾಗ, ಹೌದು ನಾನು ಇವ್ರನ್ನ ಮುಂಚೆನೇ ನಾನು ನಮ್ಮ ಕಾಲೇಜ್ಗೆ ಗೆಸ್ಟಾಗಿ ಬಂದಿದ್ದಾಗೆ ನಾನು ಇವ್ರನ್ನ ಕಣ್ ತುಂಬಿಸ್ಕೊಂಡ್ಬಿಟ್ಟಿದ್ದೀನಿ. ಈ ಕಡೆ ಮನೆಯಲ್ಲಿ nidhi ಅವರು ಕೂಡ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆಗ karna ಅವರು, ರೀ nidhi ಅವರೇ ಅಂತ ಮಾತಾಡ್ತಿರ್ಬೇಕಾರೆ ಇಲ್ಲಿ nidhi ಅವರು ಕೂಡ ಮಾತಾಡ್ತಾ ಇರ್ತಾರೆ. ಆಗ karna ಅವರು, ರೀ nidhi ಅವರೇ ಅಂತ ಕರೀತಾರೆ. ನಾ ಕೇಳಿಸ್ಕೊಂಡ nidhi ಅವರು, ಇಲ್ಲಿ ಯಾರೋ ಕರಿತಿದ್ದಾರೆ, ಯಾರೋ ಅಂತ karna ಅವರು ಹಂಗೆ ಅನ್ಕೊಂತಾರೆ. nidhi ಅವರು, ನೀವೇನೋ ಬೇಜಾರಾಗ್ಬಿಡಿ ಕಾರ್ತಿಕ್, ಇಲ್ಲಿ ಯಾರೋ ಕರೆದ್ರು ಅಷ್ಟೇ ಅಂತ nidhi ಅವರು ಕಾಲಲ್ಲಿ ಹೇಳ್ತಾರೆ. ಆಗ ಟೈಮ್ಗೆ karna ಅವ್ರಿಗೆ ಕಾಲ್ ಬರುತ್ತೆ. ಕಾರ್ತಿಕ ಅಂತ ಕೇಳ್ಬಿಟ್ಟು, ನೀವು ಆಲ್ರೆಡಿ ನನಗೆ ನನ್ನ ಜೀವನದಲ್ಲಿ ನೀವು ಡಿಸ್ಟರ್ಬ್ ಮಾಡಿದ್ದೀರಾ ಅಂತ karna ಅವರು ಕಾರ್ತಿಕ್ ಅವ್ರಿಗೆ ಹೇಳ್ತಾರೆ. ಈ ಕಡೆ nidhi ಅವರು ನಾಟಕ ಮಾಡಿಕೊಂಡು ಕಾರ್ತಿಕ್ ಕಾರ್ತಿಕ್ ಅಂತ karna ಅವ್ರಿಗೆ ತುಂಬಾ ರೇಗಿಸ್ತಕ್ಕೆ ಈ ಥರ ಎಲ್ಲ ಮಾಡ್ತಾನೆ ಇರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಿದ್ದು ಎಪಿಸೋಡ್ ಎಲ್ಲನೂ ನಾನು ನಮ್ಮ ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಹಾಗೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.